ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ಆತ್ಮವನ್ನು ಸೈತಾನನಿಗೆ ಒಪ್ಪಿಸಿದರೆ ಆತ್ಮ ರಕ್ಷಿಸಲ್ಪಡುತ್ತದೋ ಎನ್ನುವಂಥ ವಿಚಾರವನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತೀನಿ, ಆತ್ಮವನ್ನು ಸೈತಾನನಿಗೆ ಒಪ್ಪಿಸಿದರೆ ಆತ್ಮ ರಕ್ಷಿಸಲ್ಪಡುತ್ತದೋ ಎಂಬುದಾಗಿ. ಈ ಒಂದು ಮಾತು ಎಲ್ಲಿದೆ ಎಂಬುದಾಗಿ ನೋಡುವಂಥದ್ದಾದ್ರೆ ಇದು ಬೈಬಲಲ್ಲಿರುವಂಥ ಮಾತೆ. ಅದು ಎಲ್ಲಿ ಎಂಬುದಾಗಿ ನೋಡುವಂಥದ್ದಾದ್ರೆ 1 ಕೊರಿಂಥ 5ನೇ ಅಧ್ಯಾಯ 1ನೇ ವಚನದಿಂದ 5ನೇ ವಚನವನ್ನು ಗಮನಿಸಿ. 1ನೇ ವಚನದಿಂದ 5ನೇ ವಚನ, ನಿಮ್ಮಲ್ಲಿ ಜಾರತ್ವ ಉಂಟೆಂದು ಜನರು ಸಾಧಾರಣವಾಗಿ ಹೇಳುತ್ತಾರೆ. ಒಬ್ಬನು ತನ್ನ ಅಪ್ಪನ ಹೆಂಡತಿಯನ್ನು ಇಟ್ಟುಕೊಂಡಿದ್ದಾನಂತೆ, ಅಂತ ಜಾರತ್ವವು ಅನ್ಯ ಜನರಲ್ಲಿಯೂ ಕೂಡ ಇಲ್ಲ. ಹೀಗಿದ್ದರೂ ನೀವು ದುಃಖವನ್ನು ತೋರಿಸದೆ ಈ ಕಾರ್ಯ ಮಾಡಿದವನನ್ನು ನಿಮ್ಮೊಳಗಿಂದ ಬಹಿಷ್ಕರಿಸದೆ ಒಪ್ಪಿಕೊಂಡೇ ಇದ್ದೀರಲ್ಲ. ನಾನಂತೂ ದೇಹದಿಂದ ದೂರವಾಗಿದ್ದರೂ ಆತ್ಮದಿಂದ ಹತ್ತಿರದಲ್ಲಿದ್ದುಕೊಂಡು ಈ ಕಾರ್ಯ ಮಾಡಿದವನನ್ನು ಕುರಿತು ಆಗಲೇ ಹತ್ತಿರವಿದ್ದವನಂತೆ ತೀರ್ಪು ಮಾಡಿದ್ದೇನೆಂದರೆ, ನೀವು ನನ್ನ ಆತ್ಮನು ಕರ್ತನಾದ ಯೇಸುವಿನ ಸಾಮರ್ಥ್ಯ ಸಹಿತ ಒಟ್ಟುಗೂಡಿ ಬಂದಿರಲಾಗಿ ಕರ್ತನಾದ ಯೇಸುವಿನ ಪ್ರತ್ಯಕ್ಷತೆಯ ದಿನದಲ್ಲಿ ಅಂಥವನ ಆತ್ಮವು ರಕ್ಷಣೆ ಹೊಂದುವುದಕ್ಕಾಗಿ ಅವನ ಶರೀರ ಭಾವವು ನಾಶವಾಗಬೇಕೆಂದು ನಮ್ಮ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಅವನನ್ನು ಸೈತಾನನಿಗೆ ಒಪ್ಪಿಸಿಕೊಡಬೇಕೆಂಬುದೇ. ಚೆನ್ನಾಗಿ ಗಮನಿಸಬೇಕು. ಇಲ್ಲಿ ಸೈತಾನನಿಗೆ ಒಪ್ಪಿಸಿಕೊಟ್ರೆ, ಮತ್ತೆ ಓದ್ತೀನಿ ನೋಡಿ ಇಲ್ಲಿ 5ನೇ ವಚನವನ್ನ, ಪ್ರತ್ಯಕ್ಷತೆಯ ದಿನದಲ್ಲಿ ಅಂತವನ ಆತ್ಮವು ರಕ್ಷಣೆ ಹೊಂದುವುದಕ್ಕಾಗಿ ಅವನ ಶರೀರ ಭಾವವು ನಾಶವಾಗಬೇಕೆಂದು ನಮ್ಮ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಅವನನ್ನು ಸೈತಾನನಿಗೆ ಒಪ್ಪಿಸಿಕೊಡಬೇಕೆಂಬುದೇ. ಸೈತಾನನಿಗೆ ಒಪ್ಪಿಸಿಕೊಡಬೇಕು, ಯಾಕೆಂದ್ರೆ ಅವನ ಆತ್ಮ ರಕ್ಷಣೆ ಹೊಂದುವುದಕ್ಕೋಸ್ಕರ ಎಂಬುದಾಗಿ ಇಲ್ಲಿ ವಾಕ್ಯ ಬರೆಯಲ್ಪಟ್ಟಿದೆ. ಈ ಆತ್ಮವನ್ನು ಸೈತಾನನಿಗೆ ಒಪ್ಪಿಸಿಕೊಟ್ರೆ ರಕ್ಷಿಸಲ್ಪಡ್ತದ? ಅದೇ ನಾವೀಗ ಆಲೋಚನೆ ಮಾಡಿ ನೋಡಿಕೊಳ್ಳುವಂತ ಅಂಶ. ಇಲ್ಲಿ ಪೌಲನು ಈ ಒಂದು ಕೊರಿಂತಿ ಜನಗಳಿಗೆ ಮೊಟ್ಟ ಮೊದಲನೇದಾಗಿ ಬರೆಯುವಂತಹ ಒಂದು ಪತ್ರಿಕೆ ಇದು. ಈ ಒಂದು ಕೊರಿಂಥದಲ್ಲಿ, ಈಗಿನ ಒಂದು ಯುರೋಪ್ ಅಲ್ಲಿ, ಈ ಒಂದು ಈಗಿನ ಯುರೋಪ್ ಎಂಬುದಾಗಿ ಕರೆತಿರುವಂತ ಆ ಒಂದು ಜಾಗಗಳಲ್ಲಿ ಈ ಕೊರಿಂಥ ಪಟ್ಟಣ ಎನ್ನುವಂಥದ್ದು ಇದ್ದಿದ್ದು. ಇಲ್ಲಿ ದೇವರ ಸಭೆ ಎನ್ನುವಂಥದ್ದಿದೆ. ಇದು ಅನ್ಯರಿಗೆ ಬರೆಯುತ್ತಿರುವಂತಹ ಒಂದು ಪತ್ರವಲ್ಲ. ಇಲ್ಲಿ ದೇವರ ಸಭೆಗೆ, ಅಂದ್ರೆ ದೇವರ ಯೇಸು ಕ್ರಿಸ್ತನ ನಂಬಿರುವಂತವ್ರು ಏನಿದ್ದಾರೋ ಅವರಿಗೆ ಬರೆತಿರುವಂತಹ ಒಂದು ಪತ್ರ ಇದು. ಇಲ್ಲಿ ಏನು ಈ ಒಂದು ವಿಚಾರ ಎಂಬುದಾಗಿ ನೋಡುವಂಥದ್ದಾದ್ರೆ, ನಿಮ್ಮಲ್ಲಿ ಸಭೆಯಲ್ಲಿ, ಇಲ್ಲಿ 5ನೇ ಅಧ್ಯಾಯದಲ್ಲಿ ತಲೆಬರಹವನ್ನು ಗಮನಿಸಿ, ಸಭೆಯಲ್ಲಿ ನಡೆದಿದ್ದ ವಿಪರೀತ ಜಾರತ್ವವನ್ನು ಕುರಿತದ್ದು. ನಿಮ್ಮಲ್ಲಿ ಜಾರತ್ವ ಉಂಟೆಂದು ಜನರು ಸಾಧಾರಣವಾಗಿ ಹೇಳುತ್ತಾರೆ. ನಿಮ್ಮಲ್ಲಿ ಜಾರತ್ವ ಎನ್ನುವಂಥದ್ದಿದೆ, ಕೆಟ್ಟತನ ಎನ್ನುವಂಥದ್ದಿದೆ ಎಂಬುದಾಗಿ ಜನರು ಸಾಧಾರಣವಾಗಿ ಹೇಳ್ತಾರೆ. ಒಬ್ಬನು ತನ್ನ ಅಪ್ಪನ ಹೆಂಡತಿಯನ್ನು ಇಟ್ಟುಕೊಂಡಿದ್ದಾನಂತೆ, ಅಂದ್ರೆ ಭಯಂಕರವಾದಂತಹ ಒಂದು ದುಷ್ಟತ್ವ ಇದೆ. ತನ್ನ ಅಪ್ಪನ ಹೆಂಡತಿಯನ್ನು ಅಂದ್ರೆ ತನ್ನ ತಾಯಿಯನ್ನು ಇಟ್ಟುಕೊಂಡಿದ್ದಾನಂತ ಒಬ್ಬನು. ಅಂತ ಜಾರತ್ವವು ಅನ್ಯ ಜನರಲ್ಲಿಯೂ ಇಲ್ಲ.
ನೋಡಿ ಇಲ್ಲೇನಿದು, ಇಂಥ ಒಂದು ಜಾರತ್ವ ಅನ್ಯ ಜನರಲ್ಲಿಯೂ ಕೂಡ ಇಲ್ಲ. ಹೀಗಿದ್ದರೂ ನೀವು ದುಃಖವನ್ನು ತೋರಿಸದೆ ಈ ಕಾರ್ಯ ಮಾಡಿದವನನ್ನು ನಿಮ್ಮೊಳಗಿಂದ ಬಹಿಷ್ಕರಿಸದೆ ಒಪ್ಪಿಕೊಂಡೇ ಇದ್ದೀರಲ್ಲ. ಹೀಗಿದ್ರು ಕೂಡ ಇಂಥ ಒಂದು ದುಷ್ಕೃತ್ಯ ಎನ್ನುವಂಥದ್ದು ದೇವರ ಸಭೆಯಲ್ಲಿ ನಡೆದ್ರು ನೀವು ಇಂಥ ಕಾರ್ಯವನ್ನ ಮಾಡಿದಂಥವನನ್ನ ದುಃಖವನ್ನ ಈಗಿದ್ದರೂ ನೀವು ದುಃಖವನ್ನು ತೋರಿಸದೆ ಈ ಕಾರ್ಯ ಮಾಡಿದವನನ್ನ ನಿಮ್ಮೊಳಗಿಂದ ಬಹಿಷ್ಕರಿಸದೆ, ನಿಮ್ಮೊಳಗಿಂದ ಇಂಥವನನ್ನ ಸಭೆಯಿಂದ ಆಚೆಗೆ ಹಾಕ್ತಲೇನೆ, ಈತನ್ನ ಹೊರಗಡೆ ಹಾಕ್ತಲೇನೆ ಉಬ್ಬಿಕೊಂಡೇ ಇದ್ದೀರಲ್ಲ, ಗರ್ವ ಪಡ್ತಾ ಇದ್ದೀರಲ್ಲ, ಸಮಾಧಾನದಿಂದ ಇದ್ದೀರಲ್ಲ, ಏನೋ ಸಂತೋಷವಾಗಿ ಉಬ್ಬಿಕೊಳ್ತಾ ಇದ್ದೀರಲ್ಲ, ಇದು ತಪ್ಪು ಎಂಬುದಾಗಿ ಆತನ ಪೌಲನು ಇಲ್ಲಿ ಮಾತನಾಡುವಂಥದ್ದು ಮಾತು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇಲ್ಲಿ ಚೆನ್ನಾಗಿ ಗಮನಿಸಬೇಕು, ಈ ಒಂದು ಇವತ್ತಿನ ಒಂದು ಈ ಒಂದು ಯುರೋಪ್ ರಾಷ್ಟ್ರಗಳು ಖಂಡಗಳು ಏನಿದೆಯೋ ಇಲ್ಲಿ ಎಲ್ಲ ಕ್ರೈಸ್ತ ದೇಶಗಳ ಅಂತ ನೋಡುವಾಗ ಕ್ರೈಸ್ತ ದೇಶಗಳು ಇವತ್ತಿಗೆ ಎಲ್ಲವೂ ಕೂಡ ಕ್ರೈಸ್ತ ದೇಶಗಳು, ಇವರೆಲ್ಲರೂ ಕೂಡ ದೇವರ ಮಾತುಗಳಿಗೆ ಅನುಸಾರವಾಗಿ ನಡ್ಕೊಳ್ತಾರ ಅಂತ ನೋಡುವಾಗ ದೇವರ ಮಾತುಗಳಿಗೆ ವ್ಯತಿರೇಕಗಳಾಗಿ ಬದುಕುವಂತವ್ರು ಇವರೆಲ್ಲ. ಬೇರೆ ದೇಶಗಳಲ್ಲೆಲ್ಲ ಯಾವ ರೀತಿಯಾಗಿ ಅಂದ್ರೆ ಸ್ವಲಿಂಗ ಸಂಪರ್ಕಕ್ಕೂ ಕೂಡ ಗೌರ್ಮೆಂಟ್ ಎನ್ನುವಂಥದ್ದು ಅನುಮತಿಯನ್ನು ಕೊಡುತ್ತೆ. ಅಂದ್ರೆ ಅಮೆರಿಕಗಳಲ್ಲಾಗಿರ್ಬೋದು, ಇಂಥ ಒಂದು ಮುಂದುವರೆದಂಥ ದೇಶಗಳಲ್ಲಿ ಯಾವ ರೀತಿಯಾಗಿದೆ ಅಂದ್ರೆ ಗಂಡು ಗಂಡನ ಮದುವೆ ಆಗುವಂಥದ್ದು, ಹೆಣ್ಣು ಹೆಣ್ಣನ ಮದುವೆ ಆಗುವಂಥದ್ದು, ಈ ರೀತಿಯಾದಂಥ ನೀಚಾತಿ ನೀಚವಾದಂಥ ಕೆಲಸಕ್ಕೆ ಅನುಮತಿಯನ್ನು ಕೊಡುತ್ತೆ. ಅಂದ್ರೆ ಇವರೆಲ್ಲ ಕ್ರೈಸ್ತ ದೇಶಗಳೇ ಅಂದ್ರೆ ಕೆಟ್ಟೋಗಿದ್ದಾರೆ. ಒಂದ್ಸರಿ ಆಲೋಚನೆ ಮಾಡಿ. ಅಂದ್ರೆ ಈ ಒಂದು ಕೋರಿನ ಅಂದ್ರೆ 2000 ವರ್ಷಗಳ ಕೆಳಗೆನೆ ಇಂಥ ಒಂದು ದುಷ್ಕೃತ್ಯಗಳಲ್ಲಿ ನಡೀತಾ ಇದೆ ಅಂತೆ. ಇವತ್ತಿಗೆ ಕೆಟ್ಟೋಗಿದೆ ಅಂದ್ರೆ ಏನೋ ಒಂದು ಅರ್ಥ ಇದೆ, ಆದ್ರೆ ಆವತ್ತಿಗೆ ಕೆಟ್ಟೋಗಿದೆ ಅಂತ ಇಲ್ಲಿ ಯಾವ ರೀತಿಯಾಗಿ ನಿಮ್ಮಲ್ಲಿ ಜಾರತ್ವ ಉಂಟು ಜನರು ಸಾಧಾರಣವಾಗಿ ಹೇಳ್ತಾರೆ, ಒಬ್ಬನ ತನ್ನ ಅಪ್ಪನ ಹೆಂಡತಿಯನ್ನು ಇಟ್ಟುಕೊಂಡಿದ್ದಾನಂತೆ. ಅಂದ್ರೆ ಎಂತ ಒಂದು ಕ್ರೂರತ್ವ ಆಲೋಚನೆ ಮಾಡಿ ನೋಡಿ. ತನ್ನ ಎತ್ತ ತಾಯಿಯನ್ನ ಕೂಡ ಬಿಡದೇ ಇರುವಂತ ಒಂದು ನೀಚಾತಿ ನೀಚತ್ವ ಆ ಒಂದು ಕಾಲಗಳಲ್ಲಿ ಇದೆ ಅಂತಂದ್ರೆ ಒಂದ್ಸರಿ ಆಲೋಚನೆ ಮಾಡಿ ನೋಡಬೇಕು ಎಷ್ಟರ ಮಟ್ಟಿಗೆ ಪಾಪ ಎನ್ನುವಂಥದ್ದು ಮುಂದುವರೆದಿದೆಯೋ. ಸೊದೋಮ್ ಗೊಮೋರ ಪಟ್ಟಣದಲ್ಲ ಇದ್ದಂತ ರೀತಿಯಲ್ಲಿ ಇಲ್ಲೂ ಕೂಡ ಇದೆ. ಇವತ್ತಿಗೆ ನೋಡುವಾಗ ಭಯಂಕರವಾದಂತ ಕಾನೂನುಗಳು, ಭಯಂಕರವಾದಂತ ಒಂದು ಪಾಪಗಳು, ಭಯಂಕರವಾದಂತ ರೀತಿಯಲ್ಲಿ ದೇವರಿಗೆ ವ್ಯತಿರೇಕವಾಗಿ, ಬೈಬಲ್ಗೆ ವ್ಯತಿರೇಕವಾಗಿ ಇರುವಂತ ಆ ರೀತಿಯಾಗಿ ಜೀವನ ಮಾಡೋದಕ್ಕೋಸ್ಕರ ನನ್ನ ಕಾನೂನುಗಳನ್ನ ಮಾಡ್ಬಿಟ್ಟಿದ್ದಾರೆ. ಅಂದ್ರೆ ಇವೆಲ್ಲ ದೇವ್ರು ಒಪ್ಪಲ್ವಾ? ದೇವ್ರು ಒಪ್ಪಲ್ಲ. ಈಗ ಗಂಡಸನ್ನ ಗಂಡಸು ಸೇರುವಂತದ್ದು, ಹೆಂಗಸನ್ನ ಹೆಂಗಸು ಸೇರುವಂತದ್ದು ದೇವ್ರು ಒಪ್ತಾನ? ಒಪ್ಪಲ್ಲ. ಆದ್ರೆ ಅವರೆಲ್ಲರೂ ಇದನ್ನ ಮಾಡ್ತಾ ಇದ್ದಾರ? ಮಾಡ್ತಾ ಇದ್ದಾರೆ. ಅಂದ್ರೆ ದೇವರು ಇದನ್ನೆಲ್ಲ ಇವೆಲ್ಲ ದೇವರು ದ್ವೇಷ ಮಾಡುವಂತ ಕಾರ್ಯಗಳ, ದೇವರು ದ್ವೇಷ ಮಾಡುವಂತ ಕಾರ್ಯಗಳು ಇವೆಲ್ಲ. ಇವರು ಬೈಬಲ್ ಹಿಡಿದುವಂತಿರುವಂಥದ್ದು ವ್ಯರ್ಥನ? ವ್ಯರ್ಥ ಎಂಬುದಾಗಿ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇವತ್ತು ಇದೇ ವಿಚಾರದಲ್ಲಿ ಈ ಸ್ವಲಿಂಗ ಸಂಪರ್ಕ ಎನ್ನುವಂತ ಈ ಒಂದು ಕಾರ್ಯಕ್ಕೋಸ್ಕರನ ಹಳೆ ಒಡಂಬಡಿಕೆಯಲ್ಲಿ ಯಾವ ರೀತಿಯಾದಂತಹ ಆಜ್ಞೆಗಳಿದೆ ಅಂತಂದ್ರೆ ಅಂತವ್ರನ್ನ ಕೊಂದಾಕು ಎಂಬುದಾಗಿ ಆಜ್ಞೆಗಳಿದೆ. ಹೊಸ ಒಡಂಬಡಿಕೆಯಲ್ಲಿ ನೋಡುವಂಥದ್ದಾದ್ರೆ ಅಂತವ್ರನ್ನೆಲ್ಲ ನೀವು ದೂರ ಹಾಕ್ಬೇಕು, ಅಂತವ್ರ ಸಹವಾಸವನ್ನು ಮಾಡಬಾರ್ದು ಎಂಬುದಾಗಿ ಈ ಒಂದು ಆಜ್ಞೆ ಇದೆ. ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಇವತ್ತು ಇಂಥ ಒಂದು ಫಾರಿನ್ ಕಂಟ್ರಿಗಳೆಲ್ಲ ಈ ರೀತಿಯಾಗಿ, ಹೊರದೇಶಗಳೆಲ್ಲ ಈ ರೀತಿಯಾಗಿ ಬೈಬಲ್ ಹಿಡಿದು ಕೂಡ ಕೆಟ್ಟು ಹೋಗಿದ್ದಾರೆ ಅಂತ ನೋಡುವಾಗ ಕೆಟ್ಟು ಹೋಗಿ ನಿಂತಿದ್ದಾರೆ. ಇವತ್ತು ಭಾರತ ದೇಶದಲ್ಲಿ ಬಹಳಷ್ಟು ಜನ ಬೈಬಲ್ಗಳನ್ನ ಹಿಡಿದುಕೊಂಡಿಲ್ಲ. ಆದ್ರೆ ಇಂಥ ಒಂದು ಕೆಲಸಗಳನ್ನ ಬಹಳವಾಗಿ ಮಾಡ್ತಾರಂತ ನೋಡುವಾಗ ಇಲ್ಲ. ಇಂಥ ಒಂದು ಕಾನೂನುಗಳನ್ನು ಮಾಡ್ತಾರಂದ್ರೆ ಕಡಿಮೆ. ಸ್ಪಷ್ಟವಾಗಿ ಆಲೋಚನೆ ಮಾಡಬೇಕು. ಪಾಪ ಎನ್ನುವಂಥದ್ದು ಬೇರೆ ದೇಶಗಳಲ್ಲಿ ವಿಪರೀತವಾಗಿ ಬೆಳೆದೋಗಿದೆ. ಇವತ್ತು ನಮ್ಮ ಇಂಡಿಯಾ ದೇಶದಲ್ಲಿ ನಿನ್ನೆ ದೇವರು ಅಂದ್ರೆ ಏನೋ ಭಯಪಟ್ಟು ನೀತಿ ನ್ಯಾಯಗಳ ಒಂದು ರೀತಿಯಲ್ಲಿ ನಡ್ಕೊಳ್ತಾರೆ ಅಂತಂದ್ರೆ ಅವ್ರಿಗಿನ್ನ ಒಂದು ಮೇಲಾಗಿದೆ ಅಂದ್ರೆ ನಮ್ಮ ಭಾರತ ದೇಶವೇ. ಅವರಷ್ಟು ಪಾಪ ಮಾಡದಂತ ರೀತಿಯಲ್ಲಿ ಬದುಕ್ತಾರೆ ಅಂತ ಅಂದ್ರೆ, ಒಂದು ಒಳ್ಳೆ ರೀತಿಯಲ್ಲಿ ಬದುಕ್ತಾರೆ ಅಂತಂದ್ರೆ ನಮ್ಮ ಭಾರತ ದೇಶ ಮಾತ್ರವೇ. ಆಲೋಚನೆ ಮಾಡಿ ನೋಡಬೇಕು. ಇಲ್ಲಿ ಏನಿದೆ, ಈ ಒಂದು ಕೊರಿಂಥೆ ಪಟ್ಟಣದಲ್ಲಿ ಇಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾನಂತ, ಅಂತ ಒಂದು ಕಾರ್ಯ ಮಾಡುವಂಥದ್ದು ಪೌಲನಿಗೆ ಗೊತ್ತಾಗ ಆತನ ಏನ್ ಮಾಡ್ತಾ ಇದ್ದಾನೆ, ಇಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಇಂಥ ಒಂದು ಕೆಲಸ ಅನ್ಯ ಜನರಲ್ಲಿಯೂ ಕೂಡ ಇಲ್ಲ, ಅನ್ಯ ಜನರಲ್ಲಿಯೂ ಕೂಡ ಇಲ್ಲದೆ ಇರುವಂತ ಒಂದು ಕಾರ್ಯವನ್ನು ದೇವರ ಸಭೆಯಲ್ಲಿ ನೀವು ದೇವರ ಸಭೆಯಲ್ಲಿ ಒಬ್ಬನಿಂತ ಕೆಲಸವನ್ನ ಮಾಡ್ತಾ ಇದ್ದಾನಂತೆ, ಅಂತವನನ್ನು ನೀವು ಬಹಿಷ್ಕಾರ ಮಾಡದೆ ಅಂತವನ ವಿಷಯದಲ್ಲಿ ನೀವು ಒಪ್ಪಿಕೊಂಡೇ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬುದಾಗಿ ಆತನ ಬರಿತಾ ಇದ್ದಾನೆ. ನೀವು ಮಾಡ್ತಾ ಇರುವಂತದ್ದು ತಪ್ಪು ಎಂಬುದಾಗಿ ಆತನ ಹೇಳ್ತಾ ಇದ್ದಾನೆ. ಚೆನ್ನಾಗಿ ಇದನ್ನ ಗಮನಿಸಬೇಕಿಲ್ಲಿ. ಮೂರನೇ ವಚನದಿಂದ, ನಾನಂತೂ ದೇಹದಿಂದ ದೂರವಾಗಿದ್ದರು ಅಂದ್ರೆ ಇಲ್ಲಿ ಈ ಒಂದು ಕೊರಿಂಥಿ ಪಟ್ಟಣದಲ್ಲಿ ದೇವರ ಸಭೆಯಲ್ಲಿ ಈ ರೀತಿಯಾದಂತಹ ಕೆಲಸವನ್ನ ಯಾರೋ ಒಬ್ಬ ಮಾಡಿದ್ದಾನೆ. ಆ ಮಾಡಿದಕ್ಕೋಸ್ಕರ ಆ ಸಭೆಯಲ್ಲಿದ್ದಂಥ ಜನ ಆತನನ್ನ ಬಹಿಷ್ಕಾರ ಮಾಡಿಲ್ಲ. ಆಗ ಪೌಲನಿಲ್ಲಿ ಏನ್ ಮಾಡ್ತಾ ಇದ್ದಾನೋ, ನಾನಂತೂ ದೇಹದಿಂದ ದೂರವಾಗಿದ್ದರು, ನಾನಂತೂ ದೇಹದಿಂದ ದೂರವಾಗಿದ್ದರು ಅಂದ್ರೆ ಕೊರಿಂಥಿ ಪಟ್ಟಣದಲ್ಲಿ ಈತನಿಲ್ಲ, ಕೊರಿಂಥಿ ಪಟ್ಟಣಕ್ಕೆ ಆತನ ಪತ್ರವನ್ನ ಬರೀತಾ ಇದ್ದಾನೆ. ನಾನಂತೂ ದೇಹದಿಂದ ದೂರವಾಗಿದ್ದರು ಆತ್ಮದಿಂದ ಹತ್ತಿರದಲ್ಲಿದ್ದು, ಆತ್ಮದಿಂದ ಹತ್ತಿರದಲ್ಲಿದ್ದು ನಾನು ಅಲ್ಲೇ ಇದ್ದೀನೇನೋ ಎನ್ನುವಂಥ ರೀತಿಯಲ್ಲಿ ಇದ್ದುಕೊಂಡು ಈ ಕಾರ್ಯ ಮಾಡದವನನ್ನು ಕುರಿತು, ಈ ಒಂದು ಕೆಲಸವನ್ನ ಮಾಡಿರುವಂತವನ ವಿಷಯದಲ್ಲಿ ಆಗಲೇ ಹತ್ತಿರವಿದ್ದವನಂತೆ ತೀರ್ಪು ಮಾಡಿದ್ದೇನೆಂದರೆ, ತೀರ್ಪನ್ನು ಮಾಡ್ತಾ ಇದ್ದಾನೆ ಅಂತ. ಯಾಕೆ ದೇವರ ಸಭೆಗೆ ತೀರ್ಪನ್ನು ಮಾಡುವಂತ ಅಧಿಕಾರ ಇದೆಯಾ? ಇದೆ. ದೇವರ ಅಧಿಕಾರವನ್ನು ಇವತ್ತು ಕೊಟ್ಟಿದ್ದಾನ? ದೇವರು ಆ ಒಂದು ಅಧಿಕಾರವನ್ನ ಇವತ್ತು ಸಭೆಗೆ ಆ ಒಂದು ಅಧಿಕಾರವನ್ನ ಕೊಟ್ಟಿದ್ದಾನೆ.
ತೀರ್ಪನ್ನು ಮಾಡುವಂತ ಅಧಿಕಾರವನ್ನ ಕೊಟ್ಟಿದ್ದಾನೆ. ನೀವು ನನ್ನ ಆತ್ಮನು ಕರ್ತನಾದ ಯೇಸುವಿನ ಸಾಮರ್ಥ್ಯ ಸಹಿತ, 4ನೇ ವಚನ, ನೀವು ನನ್ನ ಆತ್ಮನು ಕರ್ತನಾದ ಯೇಸು ಸಾಮರ್ಥ್ಯ ಸಹಿತ ಒಟ್ಟುಗೂಡಿ ಬಂದಿರಲಾಗಿ ಕರ್ತನಾದ ಯೇಸುವಿನ ಪ್ರತ್ಯಕ್ಷತೆಯ ದಿನದಲ್ಲಿ ಅಂತವರ ಆತ್ಮವು ರಕ್ಷಣೆ ಹೊಂದುವುದಕ್ಕಾಗಿ ಅವನ ಶರೀರಭಾವವು ನಾಶವಾಗಬೇಕೆಂದು ನಮ್ಮ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಅವನನ್ನು ಸೈತಾನಿಗೆ ಒಪ್ಪಿಸಿಕೊಡಬೇಕೆಂಬುದೇ. ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ಇಲ್ಲಿ ಕರ್ತನಾದಂಥ ಯೇಸುವಿನ ದಿನ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ಒಂದು ಕರ್ತನಾದಂಥ ಯೇಸುವಿನ ದಿನ ಅಂದ್ರೆ ಏನು? ಆವತ್ತು ಸೈತಾನನಿಗೆ ಒಪ್ಪಿಸಿಕೊಡುವಂಥದ್ದು ಅಂದ್ರೆ ಏನು? ಆತನು ಮತ್ತೆ ರಕ್ಷಣೆ ಹೊಂದುವಂಥದ್ದೇನು? ಒಂದ್ಸರಿ ಆಲೋಚನೆ ಮಾಡಿ ನೋಡಿ. ಈಗ ಕರ್ತನ ದಿನ ಎಂಬುದಾಗಿ ಇಲ್ಲೇನಿದೆ 4ನೇ ವಚನದಲ್ಲಿ, 5ನೇ ವಚನದಲ್ಲಿ ಯೇಸುವಿನ ಪ್ರತ್ಯಕ್ಷತೆಯ ದಿನದಲ್ಲಿ ಅಂತವನ ಆತ್ಮವು, ಯೇಸುವಿನ ಪ್ರತ್ಯಕ್ಷತೆಯ ದಿನ ಎಂಬುದಾಗಿ ಇದೆ. ಈ ಯೇಸುವಿನ ಪ್ರತ್ಯಕ್ಷತೆಯ ದಿನ ಅಂದ್ರೆ ಏನು? ಎರಡನೇ ಬರುವಿಕೆನಾ? ಇದೆರಡನೇ ಬರುವಿಕೆನಾ? ಎರಡನೇ ಬರುವಿಕೆನೇ ಈ ವಿಷಯದ ಈ ಒಂದು ಮಾತಿನ ಅರ್ಥ ಎರಡನೇ ಬರುವಿಕೆನೇ ಅಂತೇಳಿ ನಾವು ಅರ್ಥ ಮಾಡಿಕೊಂಡ್ರೆ, ಆವತ್ತು ಅಂತವನನ್ನ ಸೈತಾನನಿಗೆ ಒಪ್ಪಿಸ್ಬೇಕಂತೆ. ಸೈತಾನನಿಗೆ ಒಪ್ಪಿಸಿಕೊಟ್ರೆ ಅವನು ರಕ್ಷಿಸಲ್ಪಡ್ತಾನ. ಆಲೋಚನೆ ಮಾಡಿ ನೋಡಿ. ಯೇಸು ಕ್ರಿಸ್ತನ ಎರಡನೇ ಬರುವಿಕೆಯಲ್ಲಿ ಸಂಪೂರ್ಣವಾಗಿ ಎಲ್ಲವೂ ನಾಶವಾಗಿ ಹೋಗುತ್ತೆ ಎಂಬುದಾಗಿ ಇದೆ. ಯೇಸು ಕ್ರಿಸ್ತನನ್ನ ತನ್ನ ಬಾಯ ಉಸಿರಿನಿಂದ ಕೊಲ್ಲುವನು ಎಂಬುದಾಗಿ ಇದೆ. ಆಗಿರುವಂತ ಕಾರಣ ಯಾವ ರೀತಿಯಾಗಿ ಸೈತಾನನಿಗೆ ಒಪ್ಪಿಸಿಕೊಡೋದಕ್ಕಾಗುತ್ತೆ? ಸೈತಾನನಿಗೆ ಒಪ್ಪಿಸಿಕೊಟ್ರೆ ಆತನು ಚೆನ್ನಾಗಿ ತನ್ನ ಜಡ್ಜಿದ ಮೇಲೆ ಆತನ ಬುದ್ಧಿ ಕಲಿತು ಆತನ ನೀತಿ ಮಾರ್ಗಕ್ಕೆ ಬರ್ತಾನೆ ಅಂತಂದ್ರೆ ಅದೇ ಯಾವ ರೀತಿಯಾಗಿ ಆಗುತ್ತೆ? ಯೇಸು ಕ್ರಿಸ್ತನು ಬಂದಾಗ ಈ ಭೂಮಿಯಲ್ಲಿರುವಂತವರೆಲ್ಲರೂ, ಭೂಮಿಯಲ್ಲಿದ್ದಂತ ನೀತಿವಂತರೆಲ್ಲರೂ ಮಾರ್ಪಡ್ತಾರೆ. ಪಾತಾಳದಲ್ಲಿದ್ದಂತ ನೀತಿವಂತರೆಲ್ಲರೂ ಅವರು ಮಹಿಮೆ ಶರೀರದೊಂದಿಗೆ ಬದಲಾಗ್ತಾರೆ. ಭೂಮಿ ನರಕದಲ್ಲಿರುವಂತಹ ನೀತಿವಂತರು, ಭೂಮಿಯಲ್ಲಿರುವಂತಹ ನೀತಿವಂತರು ಎಲ್ಲರಿಗೂ ಕೂಡ ನ್ಯಾಯ ತೀರ್ಬೇಕೆನ್ನುವಂಥದ್ದಿದೆ. ಈ ರೀತಿಯಾಗಿ ಎಲ್ಲ ಇದೆ. ಮತ್ತೆ ಒಳ್ಳೆ ರೀತಿಯಲ್ಲಿ ಬದುಕೋದಕ್ಕೆ ಏನಾದ್ರೂ ಅವಕಾಶ ಇದೆಯಾ ಅಂತ ನೋಡುವಾಗ ಇಲ್ಲ. ಆಗಿರುವಂತ ಸಮಯದಲ್ಲಿ ಯಾವ ರೀತಿಯಾಗಿ ಆತನನ್ನ ಸೈತಾನಿಗೆ ಒಪ್ಪಿಸಿಕೊಡುವಂಥದ್ದು ಅಂದ್ರೆ ಏನು? ಆತನು ಮತ್ತೆ ಅವನ ಆತ್ಮ ರಕ್ಷಣೆ ಹೊಂದುವಂತ ರೀತಿಯಲ್ಲಿ ನಡೆಯುವಂಥದ್ದು ಅಂದ್ರೆ ಏನು? ಇಲ್ಲಿ ಚೆನ್ನಾಗಿ ಈ ಒಂದು ವಾಕ್ಯಗಳನ್ನ ಗಮನಿಸಬೇಕು. ಯಾವನೇ ಮನುಷ್ಯನಾದ್ರೂ ಭ್ರಷ್ಟ ಆತ್ಮಕ್ಕೆ ಇಲ್ಲ ಸೈತಾನನಿಗೆ ಒಪ್ಪಿಸಲ್ಪಡ್ತಾನೆ ಅಂದ್ರೆ ಯಾವಾಗ ಒಪ್ಪಿಸಲ್ಪಡ್ತಾನೆ? ಬದುಕಿದ್ದಾಗಲೇ ಒಪ್ಪಿಸಲ್ಪಡ್ತಾನೆ ಎನ್ನುವಂಥದ್ದನ್ನ ಸ್ಪಷ್ಟವಾಗಿ ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ 28ನೇ ವಚನ ಹೇಳುತ್ತೆ, ಅದನ್ನ ನೋಡಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 28ನೇ ವಚನವನ್ನ.
ಇದಲ್ಲದೆ ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ್ದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವವರಾಗುವಂತೆ ದೇವರು ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದನು. ಇದಲ್ಲದೆ ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ್ದರಿಂದ ಅಲ್ಲದ ಕೃತ್ಯಗಳನ್ನ ಮಾಡುವಂತವರಾಗಿರ್ಬೇಕು. ಅವರು ದೇವರ ಜ್ಞಾನ ಅವ್ರಿಗೆ ಇಷ್ಟವಿಲ್ಲದೆ ಅಪರಾಧಗಳನ್ನ ಮಾಡಿದಂತ ಕಾರಣ ಅವರ ಅಪರಾಧವನ್ನೇ ಮಾಡ್ಕೊಂಡೇ ಇರ್ಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಅಪರಾಧವನ್ನ ಮಾಡ್ಕೊಂಡೇ ಇರ್ಲಿ ಅನ್ನುವಂಥ ಒಂದು ದೇವರ ತೀರ್ಮಾನವನ್ನು ಮಾಡಿ ಅನಿಷ್ಟ ಭಾವಕ್ಕೆ ದೇವರು ಒಪ್ಪಿಸಿಕೊಟ್ಟಿದ್ದಾನಂತೆ. ಯಾವ ಒಪ್ಪಿಸಿಕೊಟ್ಟಿದ್ದಾನೆ? ಬದುಕಿದಾಗಲೇ ಒಪ್ಪಿಸಿಕೊಡ್ತಾನೆ. ಇವತ್ತು ಯಾವ್ದೋ ಒಬ್ಬ ಮನುಷ್ಯ ಆತನು ದೇವ ಒಳ್ಳೇದನ್ನ ಮಾಡ್ಬೇಕು ಅಂತ ಹೇಳಿ ಗೊತ್ತಿದ್ದು ಕೂಡ ಅವನ ತಪ್ಪುಗಳನ್ನ ಪಾಪಗಳನ್ನ ಮಾಡ್ಕೊಂಡ್ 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 ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅಂದ್ರೆ, ಅವನ ತಪ್ಪುಗಳನ್ನ ಪಾಪಗಳನ್ನ ಮಾಡುವಂಥದ್ದನ್ನ ಬಿಡಕ್ ಆಗ್ತಾ ಇಲ್ಲ ಅವನ ಕೈಲಿ ಅಂದ್ರೆ, ಬಿಡ್ತಾ ಇಲ್ಲ ಅಂತ ಅಂದ್ರೆ ದೇವ್ರು ಒಪ್ಪಿಸಿಕೊಟ್ಟಿದ್ದಾನೆ ಅಂತಾನೆ ಇದರ ಅರ್ಥ. ಅಂದ್ರೆ ದೇವ್ರು ಬದುಕಿದಾಗ ಒಪ್ಪಿಸಿಕೊಡ್ತಾನ, ಬದುಕಿದಾಗ ಒಪ್ಪಿಸಿಕೊಡ್ತಾನೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಈ ಒಂದು ಮಾತುಗಳಿಂದ ನಾವು ಅರ್ಥ ಮಾಡಿಕೊಳ್ಬೇಕು. ಆಗಿರುವಾಗ ಈ ಒಂದು ಕರ್ತನ ದಿನ ಅಂದ್ರೆ ಏನು? ಈ ಕರ್ತನ ದಿನ ಅಂದ್ರೆ ಏನು? ಕರ್ತನ ದಿನ ಅಂತ ಅಂದ್ರೆ ಈ ಕರ್ತನ ಒಂದು ಪ್ರತ್ಯಕ್ಷತೆಯ ದಿನ ಎಂಬುದಾಗಿ ಇಲ್ಲಿ ಏನ್ ಬರೆಯಲ್ಪಟ್ಟಿದೆ 5ನೇ ವಚನದಲ್ಲಿ, ಯೇಸುವಿನ ಪ್ರತ್ಯಕ್ಷತೆಯ ದಿನದಲ್ಲಿ ಅಂತವನ ಆತ್ಮವು ರಕ್ಷಣೆ ಹೊಂದುವುದಕ್ಕಾಗಿ. ಯೇಸು ಕ್ರಿಸ್ತನ ಆ ಒಂದು ಪ್ರತ್ಯಕ್ಷತೆಯ ದಿನ ಅಂತ ಅಂದ್ರೆ ಇದು ಯೇಸು ಕ್ರಿಸ್ತನ ಎರಡನೇ ಬರುವಿಕೆಯ ವಿಷಯದಲ್ಲಿ ಇಲ್ಲಿ ಮಾತನಾಡ್ತಿರುವಂತಹ ಮಾತುಗಳಲ್ಲ. ಸಭೆಯ ಒಂದು ಕೂಡುವಿಕೆಯ ದಿನವನ್ನೇ, ಸಭೆ ಕೂಡುವಂತ ದಿನ ಏನಿದೆಯೋ, ಸಭೆ ಕೂಡುವಂತ ದಿನ ಯಾವುದು? ವಾರದ ಮೊದಲನೆಯ ದಿನ. ವಾರದ ಮೊದಲನೇ ದಿನ ಯಾವುದು? ಭಾನುವಾರವೇ. ಯೇಸು ಕ್ರಿಸ್ತನ ಪುನರುತ್ಥಾನನಾಗಿ ಎದ್ದು ಬಂದಂಥದ್ದು ಯಾವ ವಾರ? ಭಾನುವಾರವೇ, ವಾರದ ಮೊದಲನೆಯ ದಿನವೇ. ಈ ಒಂದು ದಿನವನ್ನೇ ಕರ್ತನ ದಿನ ಎಂಬುದಾಗಿ, ಕರ್ತನ ಪ್ರತ್ಯಕ್ಷತೆಯ ದಿನ ಎಂಬುದಾಗಿ ಬರೆಯಲ್ಪಟ್ಟಿದೆ. ಸ್ಪಷ್ಟವಾಗಿ ಈ ಮಾತನ್ನ ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 10ನೇ ವಚನವನ್ನು ಗಮನಿಸಿ. ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 10ನೇ ವಚನವನ್ನು ಗಮನಿಸಿ. ನಾನು ಕರ್ತನ ದಿನದಲ್ಲಿ ದೇವರಾತ್ಮವಶನಾಗಿ, ನಾನು ಕರ್ತನ ದಿನದಲ್ಲಿ ದೇವರಾತ್ಮವಶನಾಗಿ ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ ನೋಡಿ. ನಾನು ಕರ್ತನ ದಿನದಲ್ಲಿ ದೇವರಾತ್ಮವಶನಾಗಿ ನನ್ನ ಹಿಂದುಗಡೆ ತುತೂರಿಯ ಶಬ್ದದಂತಿರುವ ಮಹಾಶಬ್ದವನ್ನ ಕೇಳಿದೆನು. ಅಂದ್ರೆ 2000 ವರ್ಷಗಳ ಕೆಳಗೆ ಈ ಒಂದು ಯೋಹಾನನಿಗೆ ಆತನು ಪತ್ರಿಕೆಯನ್ನ ಬರೀಬೇಕಾಗಿರುವಂತ ಕಾರಣ, ಪ್ರಕಟಣೆ ಗ್ರಂಥವನ್ನು ಬರೀಬೇಕಾಗಿರುವಂತ ಕಾರಣ ಆತನಿಗೆ ದರ್ಶನಗಳು ಬರ್ತಾ ಇದೆ. ಆ ಒಂದು ದರ್ಶನಗಳು ಅಂದ್ರೆ ಹಿಂದೆ ನಡೆದಿರುವಂತ ಘಟನೆ ಏನು? ಕರ್ತನ ದಿನದಲ್ಲಿ ನಾನೇನ್ ಮಾಡಿದೆ? ದೇವರಾತ್ಮ ವಶನಾದೆ ಎಂಬುದಾಗಿದೆ. ನಾನು ಕರ್ತನ ದಿನದಲ್ಲಿ ದೇವರಾತ್ಮ ವಶನಾಗಿ ಎಂಬುದಾಗಿದೆ. ಅಂದ್ರೆ ಕರ್ತನ ದಿನದಲ್ಲಿ ಅಂತ ಹೇಳಿ ಎನ್ನುವಂಥದ್ದಾದ್ರೆ ಯೇಸು ಕ್ರಿಸ್ತನ ಎರಡನೇ ಬರುವಿಕೆನೆ ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಳುವಂಥದ್ದಾದ್ರೆ, ಇಲ್ಲಿ ಈ ಒಂದು ಯೋಹಾನನು ಮುಂದೆ ಏನೋ ಇದನ್ನ ಬರೆದಿದ್ದಾನೆ ಅಂತಾನ ತಪ್ಪಾಗಿ ಹೋಗುತ್ತೆ ಆ ರೀತಿಯಾಗಿ ಅಂದ್ಕೊಂಡ್ರೆ. ಯಾವಾಗ ಬರ್ದಿದ್ದಾನೆ? 2000 ವರ್ಷಗಳ ಕೆಳಗೆ ಈ ಒಂದು ಪುಸ್ತಕ ಎನ್ನುವಂಥದ್ದು ಬರೆಯಲ್ಪಟ್ಟಿದೆ.
ಅಂದ್ರೆ ಕರ್ತನ ದಿನದಲ್ಲಿ ನಾನು ದೇವರಾತ್ಮ ವಶನಾದೆ ಅಂದ್ರೆ ಏನರ್ಥ? ಯಾವ ಕರ್ತನ ದಿನ? ಯೇಸು ಕ್ರಿಸ್ತನು ಪುನರುತ್ಥಾನನಾಗಿ ಎದ್ದು ಬಂದಿರುವಂತಹ ಭಾನುವಾರದ ದಿನವನ್ನೇ, ವಾರದ ಮೊದಲನೆಯ ದಿನವನ್ನೇ ನಾವು ಏನ್ ಮಾಡ್ತೀವಿ? ಕರ್ತನ ದಿನ ಎಂಬುದಾಗಿ ಬೈಬಲ್ ಸ್ಪಷ್ಟವಾಗಿ ತಿಳಿಸುತ್ತೆ. ಇದನ್ನು ತಿಳ್ಕೋಬೇಕು ಚೆನ್ನಾಗಿ. ಕರ್ತನ ದಿನ ಅಂದ್ರೆ ಏನು ಅಂತಂದ್ರೆ ಯೇಸು ಕ್ರಿಸ್ತನ ಎರಡನೇ ಬರುವಿಕೆ ದಿನ ಅಲ್ಲ ಅದು. ಯೇಸು ಕ್ರಿಸ್ತನ ಪುನರುತ್ಥಾನನಾಗಿ ಎದ್ದು ಬಂದ ದಿನವನ್ನ ಕರ್ತನ ದಿನ ಎಂಬುದಾಗಿ ಹೇಳ್ತೇವೆ. ಯಾವಾಗ ಈ ದರ್ಶನಗಳೆಲ್ಲ ಯಾವಾಗಾಗಿದೆ? 2000 ವರ್ಷಗಳ ಕೆಳಗಾಗಿದೆ. ಯೇಸು ಕ್ರಿಸ್ತನು ಆ ಒಂದು ಭಾನುವಾರದ ದಿನವೂ ಎದ್ದು ಬಂದಿರುವಂತ ಕಾರಣ, ಆತನು ಪುನರುತ್ಥಾನನಾಗಿ ಎದ್ದು ಬಂದಿರುವಂತ ಕಾರಣ, ಯೇಸು ಕ್ರಿಸ್ತನು ಮತ್ತೆ ಆ ಒಂದು ಸಭೆ ಕೂಡಿಕೊಳ್ಳುವಂತ ಆದಿವಾರ ಏನಿದೆಯೋ ಆ ಒಂದು ಆದಿವಾರದಲ್ಲಿ ಯೇಸು ಕ್ರಿಸ್ತನು ಮತ್ತಾಯನ ಬರೆದ ಸುವಾರ್ತೆ 18ನೇ 20ನೇ ವಚನದಲ್ಲಿ ಬರೆಯಲ್ಪಟ್ಟಂತ ರೀತಿಯಲ್ಲಿ ಸಭೆ ಕೂಡಿಕೊಂಡಂತ ಸ್ಥಳದಲ್ಲಿ ಆತನು ಬರುವಂತ ಕಾರಣವೇ ಕರ್ತನ ದಿನ ಎಂಬುದಾಗಿ ಬರೆಯಲ್ಪಟ್ಟಿದೆ. ಸಭೆ ಎನ್ನುವಂಥದ್ದು ಕೂಡಿಕೊಳ್ಳುವಂಥದ್ದು ಆದಿವಾರವಾಗಿರುವಂತ ಕಾರಣ, ಯೇಸು ಕ್ರಿಸ್ತನು ಪುನರುತ್ಥಾನನಾಗಿ ಎದ್ದು ಬಂದಿರುವಂಥದ್ದು ಆದಿವಾರವಾಗಿರುವಂತ ಕಾರಣ ಆ ಒಂದು ದಿನಕ್ಕೆ ಕರ್ತನ ದಿನ ಎಂಬುದಾಗಿ ಇಲ್ಲಿ ದೇವರು ಮಾತನಾಡಿರುವಂತ ಮಾತು ಸ್ಪಷ್ಟವಾಗಿ ಇದರಲ್ಲಿ ಗೊತ್ತಾಗುತ್ತೆ. ಈ ಒಂದು ಸಂಡೇನೆ ನಾವೆಲ್ಲ ಸಭೆಯಾಗಿ ನಾವು ಕೂಡ್ತೀವಿ ಅಂತ ನೋಡೋ ಕೂಡ್ತೀವಿ. ಅವಾಗ ಯೇಸು ಕ್ರಿಸ್ತನು ಬರ್ತಾನ? ಬರ್ತಾನೆ. ಆ ಒಂದು ಬಂದಂತ ಸಮಯದಲ್ಲಿ ಮತ್ತೆ ಇಲ್ಲಿ ಕೊರಿಂಥ ಪುಸ್ತಕದಲ್ಲಿ 5ನೇ ಅಧ್ಯಾಯಕ್ಕೆ ಬನ್ರಿ, 3ನೇ ವಚನದಿಂದ, ನಾನಂತೂ ದೇಹದಿಂದ ದೂರವಾಗಿದ್ದರೂ ಆತ್ಮದಿಂದ ಹತ್ತಿರದಲ್ಲಿದ್ದು ಈ ಕಾರ್ಯ ಮಾಡಿದವನನ್ನು ಕುರಿತು ಆಗಲೇ ಹತ್ತಿರವಿದ್ದವನಂತೆ ತೀರ್ಪು ಮಾಡಿದ್ದೇನೆಂದರೆ, ನೀವು ನನ್ನ ಆತ್ಮನು ಕರ್ತನಾದ ಯೇಸುವಿನ ಸಾಮರ್ಥ್ಯ ಸಹಿತ, ನೀವು ನನ್ನ ಆತ್ಮನು ಕರ್ತನಾದ ಯೇಸುವಿನ ಸಾಮರ್ಥ್ಯ ಸಹಿತ ಒಟ್ಟುಗೂಡಿ ಬಂದಿರಲಾಗಿ, ನೀವು ನನ್ನ ಆತ್ಮನು, ನೀವು ಬಂದಿದ್ದಾಗ ಮತ್ತೆ ನನ್ನ ಆತ್ಮನು ಕರ್ತನಾದಂತ ಯೇಸುವಿನ ಸಾಮರ್ಥ್ಯ ಸಹಿತ ಒಟ್ಟುಗೂಡಿ ಬಂದಿರಲಾಗಿ. ಅಂದ್ರೆ ಏನು ಒಟ್ಟುಗೂಡಿ ಬಂದಿದ್ದಾಗ? ಸಾಮರ್ಥ್ಯ ಸಹಿತವಾಗಿ ಒಟ್ಟುಗೂಡಿ ಬಂದಿರುವಂತದ್ದು ಅಂದ್ರೆ ಏನು? ಈ ಮಾತನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಎಲ್ಲರೂ ನಾವು ಸಭೆಯಾಗಿ ಸೇರಿ ಬರುವಂಥದ್ದು, ಒಟ್ಟುಗೂಡಿ ಬರುವಂಥದ್ದು, ಸಾಮರ್ಥ್ಯ ಸಹಿತ ಬಂದಂಥದ್ದು. ಅಲ್ಲಿ ಯೇಸು ಕ್ರಿಸ್ತನು ಬಂದಿರ್ತಾನೆ. ನಾವೆಲ್ಲರೂ ಸಭೆಯಾಗಿ ಕೂಡಿ ಬಂದಿರುವಂಥದ್ದು ಸಾಮರ್ಥ್ಯ ಸಹಿತ ಬಂದಂಥದ್ದು. ಆಗ ಅಲ್ಲಿ ಏನ್ ಮಾಡ್ಬೇಕಂತೆ? ನೀವು ನನ್ನ ಆತ್ಮನು ಕರ್ತನಾದ ಯೇಸುವಿನ ಸಾಮರ್ಥ್ಯ ಸಹಿತ ಒಟ್ಟುಗೂಡಿ ಬಂದಿರಲಾಗಿ ಕರ್ತನಾದ ಯೇಸುವಿನ ಪ್ರತ್ಯಕ್ಷತೆಯ ದಿನದಲ್ಲಿ, ಅಂದ್ರೆ ಆವತ್ತು ಏನ್ ಮಾಡ್ಬೇಕಂತೆ? ಅಂತ ಪಾಪ ಮಾಡಿರುವಂತ ಸಭೆಯಲ್ಲಿ ಪಾಪ ಮಾಡಿರುವಂತವನೇನಿದ್ದಾನೋ, ಸಭೆಯಲ್ಲಿ ಅಪರಾಧವನ್ನು ಮಾಡಿರುವಂತವನೇನಿದ್ದಾನೋ ಅವನ ವಿಷಯದಲ್ಲಿ ಬಹಿಷ್ಕಾರ ಮಾಡ್ಬೇಕಂತ ಅಂತವನನ್ನು. ಯಾಕೆ? ಅದನ್ನು ತಪ್ಪನ್ನು ಮಾಡಿದ್ರಲ್ಲ ಅದಕ್ಕೋಸ್ಕರ. ಅದನ್ನು ತಪ್ಪನ್ನು ಮಾಡಿರೋದಕ್ಕೋಸ್ಕರನ ಬಹಿಷ್ಕಾರ ಮಾಡಿದ್ರೆ ಏನಾಗುತ್ತೆ?
ಸಭೆಯೆಲ್ಲ ನನ್ನನ್ನು ಅಸಹಿಸಿಕೊಳ್ತಾ ಇದೆ, ಸಭೆಯೆಲ್ಲ ನನ್ನನ್ನು ಚೀ ಆಗ್ತಾ ಇದೆ, ಸಭೆ ನನ್ನನ್ನ ಹೀನವಾದಂಥ ಸ್ಥಿತಿಯಲ್ಲಿ ನೋಡ್ತಾ ಇದೆ, ಸಭೆ ನನ್ನನ್ನು ಹತ್ರಕ್ಕೆ ಸೇರಿಸ್ಕೊಳ್ಳಲ್ಲ ಅಂತ ಹೇಳಿ ಅಂತ ಪಾಪ ಮಾಡಿದಂತ ವ್ಯಕ್ತಿ ಆತನು ತನ್ನ ಮನಸ್ಸನ್ನ ಬದಲಾಯಿಸಿಕೊಂಡು ನಾಚಿಕೆಗೊಳಗಾಗಿ ಮತ್ತೆ ಆತನ ಏನ್ ಮಾಡ್ತಾನೆ, ಒಳ್ಳೆಯ ಒಂದು ನೀತಿ ಮಾರ್ಗಕ್ಕೆ ಬರ್ತಾನೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂತ ಆತನನ್ನು ಬಹಿಷ್ಕಾರ ಮಾಡ್ಬೇಕಂತ. ಸಭೆಯಲ್ಲಿ ಇಂಥ ಒಂದು ದುಷ್ಕೃತ್ಯವನ್ನ ಮಾಡಿದಂತವನನ್ನ, ಇಂಥ ಕೆಟ್ಟತನವನ್ನ ನಡೆಸಿರುವಂತವನ್ನ ಸಭೆಯಲ್ಲಿ ನೀವು ಇಟ್ಕೋಬಾರದು ಎಂಬುದಾಗಿ ಪೌಲನು ಹೇಳ್ತಿರುವಂತ ಮಾತು. ನೀವೆಲ್ಲರೂ ಒಟ್ಟುಗೂಡಿ ಬಂದಿದ್ದೀರಾ, ಕರ್ತನ ದಿನದಲ್ಲಿ ನೀವು ಸೇರಿದ್ದೀರಾ ಅಂದ್ರೆ ಭಾನುವಾರದ ದಿನದಲ್ಲಿ ನೀವೆಲ್ಲರೂ ಒಟ್ಟಾಗಿ ನೀವು ಸೇರಿದಂತ ಸಮಯದಲ್ಲಿ ಅಂತವನನ್ನ ಬಹಿಷ್ಕಾರ ಮಾಡಬೇಕು ಎಂಬುದಾಗಿ ಇಲ್ಲಿ ಪೌಲನು ಹೇಳ್ತಿರುವಂತ ಮಾತು. ಯಾಕೆಂದ್ರೆ ದೇವರು ಸಭೆಗಂತ ಅಧಿಕಾರವನ್ನ ಕೊಟ್ಟಿದ್ದಾನಂತ ನೋಡುವಾಗ ಅಂತ ಅಧಿಕಾರವನ್ನ ಕೊಟ್ಟಿದ್ದಾನೆ. ಯಾರನ್ನ ಬೇಕಾದ್ರೂ ಕೂಡ ತೀರ್ಪನ್ನು ಮಾಡುವಂತ ಅಧಿಕಾರವನ್ನು ದೇವರು ಕೊಟ್ಟಿದ್ದಾನೆ. ಅದನ್ನ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಮೂರನೇ ವಚನದಲ್ಲಿ ಪೌಲನು ಅದನ್ನು ಮಾಡಿದನು ಇಲ್ವೋ ಗಮನಿಸಿ. ನಾನಂತೂ ದೇಹದಿಂದ ದೂರವಾಗಿದ್ದರೂ ಆತ್ಮದಿಂದ ಹತ್ತಿರದಲ್ಲಿದ್ದುಕೊಂಡು ಈ ಕಾರ್ಯ ಮಾಡಿದವನನ್ನು ಕುರಿತು ಆಗಲೇ ಹತ್ತಿರವಿದ್ದವನಂತೆ ತೀರ್ಪು ಮಾಡಿದ್ದೇನೆ. ಅಂದರೆ ಈತನು ತೀರ್ಪನ್ನು ಮಾಡ್ತಾ ಇದ್ದಾನೆ. ಏನಕ್ಕೆ ತೀರ್ಪನ್ನು ಮಾಡ್ತಾ ಇದ್ದಾನೆ? ತೀರ್ಪು ಮಾಡುವಂತ ಅಧಿಕಾರ ಸಭೆಗಿದೆ. ಆಗಿರುವಂತ ಕಾರಣದಿಂದಲೇ ಆತನು ತೀರ್ಪನ್ನು ಮಾಡ್ತಾ ಇದ್ದಾನೆ ಎನ್ನುವಂಥದ್ದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. 6ನೇ ವಚನ 7ನೇ ವಚನವನ್ನು ಗಮನಿಸಿ. ನೀವು ಹಿಗ್ಗುವುದು ಒಳ್ಳೆಯದಲ್ಲ. ನೀವು ಇಂಥ ಅಪರಾಧವನ್ನು ಮಾಡಿದಂಥವನನ್ನ ನೀವು ಸಭೆಯಲ್ಲಿ ಇಟ್ಕೊಂಡು ಸಂತೋಷವಾಗಿ ಹಿಗ್ತಾ ಇದ್ರಲ್ಲ, ಇದು ಒಳ್ಳೆಯದಲ್ಲ. ಸ್ವಲ್ಪ ಹುಳಿ ಕಲಸಿದರೆ ಕಣಿಕವೆಲ್ಲ ಹುಳಿಯಾಗುತ್ತದೆ ಎಂಬುದು ನಿಮಗೆ ತಿಳಿಯದು. ಸ್ವಲ್ಪ ಹುಳಿಯನ್ನ ಕಲಸಿದರೆ ಕಣಿಕ ಎಲ್ಲ ಹುಳಿ ಆಗೋಗುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿಲ್ವಾ? ಅಂದ್ರೆ ಸಭೆಯಲ್ಲಿ ಯಾವನ ಒಬ್ಬನನ್ನ ಇಂಥ ತಪ್ಪು ಮಾಡಿದಂಥವನನ್ನ ಸಭೆಯಲ್ಲೇ ನೀವು ಗದರಿಸ್ತಲೇ ಬಹಿಷ್ಕಾರ ಮಾಡ್ತಲೇ ನೀವು ಇಟ್ಕೊಂಡ್ರೆ ಆತನನ್ನು ನೋಡಿ ಇನ್ನೊಬ್ಬ ಏನ್ ಮಾಡ್ತಾನೆ? ಇನ್ನೊಂದು ಅಪರಾಧವನ್ನು ಮಾಡ್ತಾನೆ. ಈತನು ತನ್ನ ಅಪ್ಪನ ಹೆಂಡತಿಯನ್ನ ಈತನು ಅಂತ ಕೆಲಸವನ್ನು ಮಾಡಿದ್ರೆ ಆ ಇನ್ನೊಬ್ಬ ಏನ್ ಮಾಡ್ತಾನೆ? ಇನ್ನೊಬ್ಬ ಅಂತ ಒಂದು ಕೆಲಸಕ್ಕೆ ಮುಂದಾಗ್ತಾನೆ, ಯಾವುದೊಂದು ಪಾಪದ ಕಾರ್ಯಕ್ಕೆ ಮುಂದಾಗ್ತಾನೆ. ಸ್ವಲ್ಪ ಹುಳಿ ಕಳಿಸಿದ್ರೆ ಕಣಿಕವೆಲ್ಲ ಹುಳಿ ಆಗುತ್ತೆ ಅಂದ್ರೆ ಏನರ್ಥ? ಇವನೊಬ್ಬನನ್ನ ಒಂದ್ ವೇಳೆ ಇಂಥ ತಪ್ಪನ್ನು ಮಾಡುವಂತವನು ಸಭೆಯಲ್ಲಿ ಇದ್ರೆ ಎಲ್ಲರೂ ಈತನನ್ನು ನೋಡಿ ಎಲ್ಲರೂ ಅದನ್ನೇ ಮಾಡ್ತಾರೆ. ಆಗಿರುವಂತ ಕಾರಣ ಅಂತ ತಪ್ಪುಗಳು ನಡೀಬಾರದು ಅಂದ್ರೆ ಇಂಥವನನ್ನ ಸಭೆಯಲ್ಲಿ ಇಲ್ಲದಂತೆ ಬಹಿಷ್ಕಾರ ಮಾಡಬೇಕು ಎಂಬುದಾಗಿ, ಈತನನ್ನು ಹೊರಗಾಕ್ಬೇಕು ಎಂಬುದಾಗಿ ಇಲ್ಲಿ ಪೌಲನು ಈ ಮಾತನ್ನು ಹೇಳ್ತಾ ಇದ್ದಾನೆ. ಈತನನ್ನು ಬಹಿಷ್ಕರಿಸಿ ಸಭೆಯಲ್ಲೇ ನೀವು ಇಟ್ಕೊಂಡ್ರೆ ಇವನನ್ನು ನೋಡಿ ಇನ್ನೊಬ್ರು ಎಲ್ಲರೂ ಇಂಥ ಅಪರಾಧವನ್ನು ಮಾಡ್ತಾರೆ ಎಂಬುದಾಗಿ. ಯಾವ ರೀತಿಯಾಗಿ ಇಲ್ಲಿ ಆತ್ಮನ್ನು ಸೈತಾನಿಗೆ ಒಪ್ಪಿಸಿದ್ರೆ ಆತ್ಮ ರಕ್ಷಿಸಲ್ಪಡ್ತದ ಅಂತ ಅಂದ್ರೆ ಎರಡನೇ ಬರುವಿಕೆ ವಿಷಯದಲ್ಲಿ ಇಲ್ಲಿ ಮಾತನಾಡ್ತಿರುವಂತದ್ದಲ್ಲ. ಅಂತವನನ್ನ ಏನ್ ಮಾಡಬೇಕು? ನೀವು ಸಭೆಯಿಂದ ಹೊರಗಡೆ ಹಾಕ್ಬೇಕು. ಅವನ ಆತ್ಮ ರಕ್ಷಿಸಲ್ಪಡೋದಕ್ಕೋಸ್ಕರ ಅವನ್ ಯಾವಾಗ ಸಭೆಯ ಜನ ಎಲ್ಲ ಸೇರ್ಕೊಂಡು ಆತನ ಹೊರಗಾಕ್ತಾರೋ, ಸಭೆಯ ಅನ್ಯೂನ್ಯತೆಯಲ್ಲಿ ಸಭೆಯಲ್ಲಿ ಇದ್ದಂತವನು, ಸಭೆಯಲ್ಲಿ ಇದ್ದಂತ ಆತನ ಏನ್ ಮಾಡ್ತಾನೆ, ನನ್ನನ್ನು ಈ ರೀತಿಯಾಗಿ ಹೊರಗಾಕಿದಾರಲ್ಲ ಅಂತ ಹೇಳಿ ಎಲ್ಲರ ಮುಂದೆ ಆತನನ್ನು ಆಚಿಕೆ ಆಗಿ ಆತನ ಒಳ್ಳೆಯ ದಾರಿಗೆ ಬರುವುದಕ್ಕೆ ಮಾರ್ಗವಾಗುತ್ತೆ ಬಿಟ್ರೆ ಆತನನ್ನು ಅಲ್ಲೇ ಇರಿಸಿಕೊಂಡ್ರೆ ಮಾರ್ಗವಾಗಲ್ಲ.
ಆತ್ಮವನ್ನು ಸೈತಾನಿಗೆ ಒಪ್ಪಿಸಿಕೊಟ್ರೆ ಆತ್ಮ ರಕ್ಷಿಸಲ್ಪಡ್ತದೆ ಅಂದ್ರೆ ಯಾವ ರೀತಿಯಾಗಿ ಅಂತಂದ್ರೆ ಈ ರೀತಿಯಾಗಿ ಅವನನ್ನು ಆಚೆಗೆ ಹಾಕ್ಬೇಕು. ದೇವರ ಸಭೆಯಿಂದ ಆತನನ್ನು ಆಚೆಗೆ ಹಾಕ್ಬೇಕು. ದೇವರ ಸಭೆಯಿಂದ ಆಚೆಗೆ ಹಾಕಿದ್ರೆ ಏನಾಗುತ್ತೆ? ಅವಮಾನಗಳು ಕವಿಯುತ್ತೆ. ಸೈತಾನ ಸುಮ್ಮನೆ ಬಿಡ್ತಾನೆ, ಅವಮಾನಗಳನ್ನ ಮಾಡ್ತಾನೆ. ಈ ರೀತಿಯಾಗಿ ನಿನ್ನ ಆಚೆಗೆ ಹಾಕಿದಾರಲ್ಲ ಎಂಬುದಾಗಿ, ಯಾಕಂದ್ರೆ ದಾರಿ ಮರಳಿಸುವಂತಹ ಕೆಲಸವನ್ನು ಮಾಡೋದಕ್ಕೆ ಹೋಗ್ತಾನೆ. ಅಂತ ಎಲ್ಲ ನಾಚಿಕೆಗಳಿಗೆ ಆತನು ಒಳಗಾಗಿ ಆತನು ಮತ್ತೆ ಸ್ವಸ್ಥ ಬುದ್ಧಿಯನ್ನು ಕಲಿಯುವುದಕ್ಕೆ ಅವಕಾಶ ಇರುತ್ತೆ. ಆದ್ದರಿಂದಲೇ ಅಂತವನನ್ನು ಹೊರಗಾಕ್ಬೇಕು ಎಂಬುದಾಗಿ ಇದೆ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಎಲ್ಲರಿಗೂ ವಂದನೆಗಳು.